ಅಣ್ಣ, ಒಂದ್ ಕ್ಷಣ ಆಸ್ಪತ್ರೆ ಮಲಗಿದ್ದಾಗಲೂ ಅಥವಾ ಮನೆಗೆ ಬಂದ ಮೇಲೆ ರೆಸ್ಟಲ್ಲಿದ್ದಾಗ ಈ ಮೂರು ತಿಂಗಳು ಸಿನಿಮಾ, ಸಿನಿಮಾ ಜಗತ್ತು, ಕುಟುಂಬ, ಸಂಸಾರ, ಗೆಳೆಯರು ಏನ್ ತುಂಬಾ ಕಾಡ್ತಿತ್ತು, ಏನ್ ತುಂಬಾ ನೆನಪಾಗ್ತಿತ್ತು ನಿಮಗೆ?
ನೋಡ್ರಿ, ನಮ್ಮ ಮನೆಯವ್ರನ್ನ ಕೇಳಿ, ನಾನು ಒಂದು ದಿವಸ ಮನೆಯಲ್ಲಿ ಇರ್ತಾರೆ.
ಹಾ, ಮೊದಲೆಲ್ಲ.
ಹಾಂ, ಏನೇ ಕೆಲಸ ಇದ್ರೂ ಏನಿಲ್ಲ ಅಂದ್ರೂ ಸೋಷಿಯಲ್ ವರ್ಕ್ ಮಾಡ್ತೀನಿ, ಗೊತ್ತಾಯ್ತಾ?
ಹಾ, ಹೌದು, ಕರೆಕ್ಟು. ಹ್ಮ್
ಇವತ್ತು ಕೋಟಿಗಟ್ಟಲೆ ದುಡ್ಡಿರೋನು ಆಸ್ತಿ ಇರೋನು ಆ ನನ್ನಂಥ ಕೆಲಸ ಮಾಡೋಕ್ಕಾಗಲ್ಲ. ಏನು ಕೆಲಸ ಇಲ್ಲ ಅಂದರೆ ಏನು ಮಾಡ್ತೀನಿ ಗೊತ್ತಾ? ಒಂದು ಹತ್ತು ದೇವಸ್ಥಾನಕ್ಕೆ ಹೋಗಿ ಬಿಲ್ಪತ್ರೆ ಮರ ನೆಡ್ತೀನಿ. ಎಲ್ಲಿ ಶಿವಲಿಂಗಗಳಿದ್ದಾವೋ ಅಲ್ಲಿ ಬಿಲ್ಪತ್ರೆ ಮರ ನೆಡ್ತೀನಿ. ಯಾಕೆ ಅಂತ ಕೇಳಿ, ಭಗವಾನ್ ಶಂಕರರು ಒಂದು ಮಾತು ಹೇಳ್ತಾರೆ, ಬಿಲ್ವಾನಾಂ ದರ್ಶನಂ ಪುಣ್ಯಂ, ಕಣ್ಣಲ್ಲಿ ನೋಡೋದೇ ಪುಣ್ಯ, ಸ್ಪರ್ಶನಂ ಪಾಪನಾಶನಂ, ಮುಟ್ಟಿದ್ರೆ ಸಾಕು ಪಾಪ ಎಲ್ಲ ನಾಶ ಆಗೋಗುತ್ತೆ.
ಯಾಕೆ?
ಅಘೋರ ಪಾಪ ಸಂಹಾರ. ಅಘೋರ ಪಾಪಗಳು ಯಾವ್ಯಾವುದು? ಮಾತೃಹತ್ಯ, ಪಿತೃಹತ್ಯ, ಗುರುಹತ್ಯ, ಏನೇನೋ ಆಗಿರ್ಬೋದು. ಇಪ್ಪತ್ನಾಲ್ಕು ಜನ್ಮದ್ದು ಒಂದು ಜನ್ಮದಲ್ಲಿ ಅನುಭವಿಸೋಕ್ಕಾಗ್ದಲೇ ಇರೋದೆಲ್ಲ ಹಂಗೆ ಹೋಗ್ತಾವಂತೆ ಪಾಪಕರ್ಮಗಳು. ಇಪ್ಪತ್ನಾಲ್ಕು ಜನ್ಮದ್ದನ್ನು ಸಹಿತ ಪಾಪಗಳಿದ್ರೂ ಸಹಿತ ಏಕಬಿಲ್ವಂ ಶಿವಾರ್ಪಣ. ಶಿವನ ಮೇಲೆ ಒಂದು ಇಟ್ಬಿಟ್ಟು ಕೈ ಮುಗ್ತೀಯಲ್ಲ ನೀನು, ಒಂದು ಮಿಳ್ಳೆ ನೀರು ಬಿಡೆ ಸಾಕು, ಗಂಗೆನ.
ಅದು ಚೆನ್ನಾಗಿದೆ. ಏಕಬಿಲ್ವಂ ಶಿವಾರ್ಪಣಂ
ಹ್ಞೂ ಕೋಟಿ ಕನ್ಯಾ ಮಹಾದಾನಂ ತಿಲಪರ್ವತ ಕೋಟೆಯ ಕಾಂಚನಂ ಶ್ರೀನದಾನೇನ ಏಕಬಿಲ್ವಂ ಶಿವಾರ್ಪಣ.
ಪೋಟ್ ಶೈವನಾನೇನ ಬಿಲ್ವಂ ಶಿವಾರ್ಪಣಂ.
ಹಂಗೋಗಿ ನಡ್ತೀವಿ, ಗೊತ್ತಾಯ್ತಾ? ಅದಿಲ್ಲ ಇನ್ನೇನಾದ್ರು ಊರಿನ ಕೆಲಸ ಅಲ್ಲೋಗ್ತೀವಿ, ಹಳೆ ಸ್ನೇಹಿತರನ್ನೆಲ್ಲ ಮೀಟ್ ಮಾಡ್ತೀವಿ. ಎಲ್ಲದಕ್ಕಿಂತ ಇಂಪಾರ್ಟೆಂಟು ಅಲ್ಲೊಂದು ದೇವಸ್ಥಾನ ಇದೆ ಅಂದರೆ ಸಾಕು. ನಮ್ಮದು ದೇವಸ್ಥಾನಕ್ಕೆ ಹೋಗೋದೇ ಒಂದು ಬ್ಯಾಚ್ಗಳಿದ್ದಾವೆ.
ಅಲ್ಲ, ಅದು ಕರ್ನಾಟಕದಲ್ಲಿರೋ ಎಲ್ಲ ದೇವಸ್ಥಾನನೂ ನಿಮ್ ಜೊತೆನೇ ಇದೆ ಅನ್ನೋ ಥರ ಇದೆ ನಿಮ್ ನನ್ನ ಪ್ರಕಾರ.
ಇಲ್ಲ, ನಾವು ಹೋಗ್ತೀವಿ, ನಮಗೆ ಖುಷಿ.
ಓಕೆ, ಹಾಂ,
ಏಕೆಂದರೆ ನಾವೇನೂ ಇಲ್ಲ. ನೀವು ನಂಬಲ್ಲ ಹೇಳಿದ್ರೆ, ನಾನು ಒಂದು ತಮಿಳ್ ಪಿಕ್ಚರ್ ಮಾಡಿದೆ.
ಆಯ್ತಾ.
ತಮಿಳ್ ಪಿಕ್ಚರ್ ಮಾಡ್ಬೇಕಾದ್ರೆ ಏನಾಗೋಯ್ತು, ನಮ್ಮೂರಿಂದ ಬರ್ತಾಯಿದ್ದೆ ನಾನು.
ಹಾಂ
ಅದೇನಾಗೋಯ್ತು, ಈ ತೆಂಗಿನ ಗರಿ ಎರಿತಾರಲ್ಲ,
ಹಾಂ,
ತೆಂಗಿನ ಗರಿ, ಆ ತೆಂಗಿನ ಕಡ್ಡಿನ ಎಲ್ಲ ಕ್ಲೀನಾಗಿ ಎರೆದ್ಬಿಟ್ಟು, ಹ್ಞೂ ಈ ಎರೆದ್ಬಿಟ್ಟು ಕ್ಲೀನಾಗಿ ಪರಕೆ ಕಟ್ತಾರೆ.
ಆ ಮಟ್ಟಾಳನ್ನ ಸೀರ್ತಾರೆ ಹಿಂಗೆ. ಹಾಂ, ಹೌದು, ಕರೆಕ್ಟ್.
ಅದೊಂದು ಐವತ್ತು ಪರಕೆನ ನಾನು ತಗೊಂಬಂದು ನಾನು ಮಠಕ್ಕೆ ತೊಗೊಂಡೋಗ್ಬೇಕಾಗಿತ್ತು.
ಹಾಂ,
ಅದನ್ನು ಗಾಡಿ ಒಳಗೆ ಹಾಕ್ಕೊಂಡು ತಗೊಂಬಂದೆ.
ಹ್ಞೂ
ಏನಾಗೋಯ್ತು, ನಾನು ಇನ್ನೂ ಆನ್ the way ತುಮಕೂರಿಂದ ಬರೋ ಅಷ್ಟೊತ್ತಿಗಾಗಲೇ ಫೋನ್ ಬಂದಿತ್ತು.
ಹ್ಞೂ
ಫೋನ್ ಬಂದಾಗ, ಇಲ್ಲ ಇದಿದೆ ಶೂಟಿಂಗ್ ಇದೆ ಸರ್ ನಾಳೆ ಬೆಳಗ್ಗೆನೆ, ಪ್ಲೀಸ್ ಬಂದುಬಿಡಿ ಅದು. ತಕ್ಷಣ ಏನು ಮಾಡಿದೆ, ಎಲ್ಲ ಪ್ಯಾಕ್ ಮಾಡೋಕ್ಕೆ ಹೇಳಿದೆ. ನಮ್ಮ ಮಿಸಸ್ ಪ್ಯಾಕ್ ಮಾಡಿದರು. ದೇವಸ್ಥಾನ ನಾನು ನೋಡ್ತೀನಿ, ತಂಜಾವೂರಲ್ಲಿ ಶೂಟಿಂಗು, ನಾನು ಬರ್ತೀನಿ ಬಾ ಅಮ್ಮ. ಎಲ್ಲೂ ಬರಲ್ಲ, ಅರ್ಥ ಆಯ್ತಾ? ನಾನು ಬರ್ತೀನಿ ಅನ್ನೋ ಶಬ್ದನೇ ಗೊತ್ತಿಲ್ಲ.
ಕರೆಕ್ಟು. ಹೌದು, ನಾವು ತುಂಬ ಅಪರೂಪಕ್ಕೆ ನೋಡಿದೀವಿ ಶಾಂತಮ್ಮನವ್ರನ್ನ.
ಅದರಲ್ಲಿ ಬಾ ಅಮ್ಮ ಅಂತ ಕರ್ಕೊಂಬಿಟ್ಟು ಕರ್ಕೊಂಡು ಕೂರಿಸ್ಕೊಂಡ್ವಿ.
ಹಾಂ
ಕೂರಿಸ್ಕೊಂಡು ನಡಿ ಅಂತ ಹೇಳ್ಬಿಟ್ಟು ಹೊರಟು. ಸತೀಶ್ ಅಂತ ನಮ್ಮ ಡ್ರೈವರ್ ಇದ್ರು.
ಹಾಂ ಹಾಂ
ಹೋದ್ವಿ. ಹೋದಾಗ ನೀವು ನಂಬ್ತೀರ ಬಿಡ್ತೀರೋ, ತಂಜಾವೂರು ಬೃಹದೀಶ್ವರ ದೇವಾಲಯ, ಪಕ್ಕದ ಲಾಡ್ಜಲ್ಲೇ ಉಳಿಸಿದ್ರು ನಮಗೆ.
ಹ್ಞೂ
ಹಾಂ, ನಾರಾಯಣ ಏನಂದಂದರೆ, ಅಣ್ಣಯ್ಯ ಒಂದು ಟೂ ಅವರ್ಸ್ ತಡೆದು ಬನ್ನಿ ಅಂದ, ಮಧ್ಯಾಹ್ನ ಮೇಲೆ ಬನ್ನಿ ಅಂದ. ತಕ್ಷಣ ಏನು ಮಾಡಿದೆ ಅಂತಂದರೆ, ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು, ನಾಳೆ ಹೆಂಗಿದ್ರೂ ಸೋಮವಾರ ದಿವಸ ಗೊತ್ತಾಯ್ತಾ, ಭಗವಂತನಿಗೆ ಕ್ಷೀರಾಭಿಷೇಕ ಮಾಡಿಸೋಣ ಅಂದ್ಬಿಟ್ಟು ಹೋಗಿ ನಾನು ಆ ಆಫೀಸಲ್ಲಿ ಕೈ ಕಟ್ಕೊಂಡು, ಸ್ವಾಮಿ ಎಲ್ಲರೂ ಚಿನ್ನ ಬೆಳ್ಳಿ ಒಡವೆ ವಸ್ತು ಎಲ್ಲ ತಗೊಂಬರ್ತಾರೆ, ಆದರೆ ನಾನು ಏನೋ ಒಂದು ತಂದಿದ್ದೀನಿ, ಕೊಡೋದಕ್ಕೆ ನನ್ನ ಮನಸ್ಸು ತುಂಬಾ ಹಿಂಜರಿತಾ ಇದೆ,
ಹ್ಮ್
ದಯವಿಟ್ಟು ನೀವು ಏನು ಅಂದ್ಕೊತೀರೋ ತಪ್ಪು ತಿಳ್ಕೊಳ್ಳಲ್ಲ ಅಂತಂತಂದರೆ ನಾನು ಹಿಂಗೆ ಹಿಂಗೆ ಅಂತಂತಂದೆ. ಅವರು ಚೇರ್ ಹಾಕ್ಬಿಟ್ರು, ಕೂತ್ಕೊಳ್ಳಿ ಸರ್ ಕೂತ್ಕೊಳ್ಳಿ, ನೀವೇನು ತಂದ್ರೂ ನಮಗೆ ಇದು ಗೊತ್ತೈತೆ, ಹೇಳಿ ಏನಾಗಬೇಕು, ಏನು ತಂದಿದ್ದೀರಾ ಸರ್? ನನಗೆ ಹೇಳೋಕ್ಕೆ ಯಾಕೋ ನಾಲ್ಗೆಲ್ಲ ಇದಾಗ್ತಾಯಿದೆ, ಒಣಗ್ತಾಯಿದೆ, ಬನ್ನಿ ಕರ್ಕೊಂಡೋಗಿ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಹೊರಗಡೆ ಕರ್ಕೊಂಡೋಗಿ ಆ ಐವತ್ತು ಪರಕೆ ಅರಸೀಕೆರೆ ಅಂತ ತಂದಿದ್ದಲ್ಲ ಅದಿತ್ತು. ಇದೇ ಸರ್ ನಾನು ತಂದಿರೋದು, ಎಲ್ಲದಕ್ಕೂ ಫಸ್ಟ್ ಕ್ಲೀನ್ ಮಾಡೋದಕ್ಕೆ ಬೇಕು. ಅಯ್ಯೋ ಮೂರು ತಿಂಗಳಿಂದ ಒದ್ದಾಡ್ತಾ ಇದ್ದೀವಿ ಸರ್, ಪರಕೆಗಳಿಲ್ಲ ಅಂತ ಅಂತ ಎಲ್ಲರನ್ನೂ ಕರೆದು ಇದನ್ನು ತಗೊಳ್ಳಿ ಅಂತ ಹೇಳ್ಬಿಟ್ಟು ಸ್ಟೋರ್ ರೂಮಿಗೆ ತೊಗೊಂಡೋದ್ರು. ಅಪ್ಪ ನನಗೆ ಎಷ್ಟು ಖುಷಿ ಆಯಿತು ಅಂತಂದರೆ ಅವಾಗ ಹೋಗಿ ಬರ್ಸಿದ್ವಿ.
ನಿಮಗೆ ಗೊತ್ತಿಲ್ಲದೆ ಆಗಿರೋದು ಇದು
ಆಗಿರೋದು ಯಾಕೆಂದರೆ ಮೇಲೊಬ್ಬ ಕಾರಣನು ಕರ್ತೃನು ಒಬ್ಬ ಇರ್ತಾನೆ.
ಮಾಡಿಸ್ತಾನೆ.
ಹೌದು, ಅವನು ಮಾಡಿಸ್ತಾನೆ. ಹೋದ್ವಿ, ಎಲ್ಲ ಆಯಿತು, ಕೊಟ್ವಿ. ಎಷ್ಟು ಪೀಠ ನೆನಬೇಕಲ್ಲ, ಪೀಠ ದೊಡ್ಡದು, ಬೃಹದೀಶ್ವರ ಪೀಠ ಅದು. ಪೀಠ ನೆನಬೇಕಲ್ಲ, ಐದು ಲೀಟ್ರ್ ಸಾಕಾಗಲ್ಲ. ನಾನು ನನ್ನ ಹೆಂಡತಿ ಡಿಸ್ಕಷನ್, ಒಂದು ಇಪ್ಪತ್ತೈದು ಲೀಟ್ರ್ ಹಾಕೊಳ್ಳೋಣ, ಆಯಿತು.
ಹ್ಮ್
ಒಂದು ಇಪ್ಪತ್ತೈದು ಲೀಟ್ರ್ ಬರ್ಸಿ ಎಲ್ಲ ಮಾಡಿ ಅದೇನಿದೆ ಪೂಜೆಗೆಲ್ಲ ಕಟ್ಟಿ ಮಾರನೇ ದಿವಸ ಬೆಳಿಗ್ಗೆನೇ ಐದು ಗಂಟೆ ಐದು ಗಂಟೆಗೆ ಹೋದಾಗ ಒಬ್ಬ ಆಟೋದ ಅಂದ್ಕೊಂಡ್ರಿ, ಅದನ್ನೇ ಹೇಳೋದು, ಕೆಲವ ಬಲ್ಲವರಿಂದ ಕಲಿತು.
ಹ್ಮ್ ಹ್ಮ್
ನಿಶ್ಶಬ್ದವಾಗಿತ್ತು. ಅವನೇನಂದ ಗೊತ್ತಾ? ಜಗತ್ತಿಗೆ ಅನ್ನದ ಪಡಿ ಅಳೆಯುವ ಪರಮಗುರುವೇ ನಿನಗೆ ಕೋಟಿ ಕೋಟಿ ವಂದನೆ ಅಂದ ತಮಿಳಲ್ಲಿ. ಪಡಿಯಳೆತ್ತ ಪರಮಗುರುವೇ ಕೋಡಿ ಕೋಡಿ ವಂದನೆ ಅಂತ ಸಾಷ್ಟಾಂಗ.
ಅವನು ಯಾರೋ ನಿಮಗೆ ಗೊತ್ತಿಲ್ಲ.
ಗೊತ್ತಿಲ್ಲ. ಅವನು ಮುಂದ್ಗಡೆ ಕೂತಿದ್ದ. ಹಿಂಗಂದ, ಬಾ ಮುಂದ್ಗಡೆ. ನಾನು ನನ್ನ ಹೆಂಡತಿ ಮಾತಾಡ್ಕೊತಿದ್ವಿ, ಇಪ್ಪತ್ತೈದು ಲೀಟ್ರು ಪೀಠ ಇದಾಗುತ್ತೆ ಅದು. ಅವನು ಹಿಂದ್ಗಡೆ ಹೆಗಲ ಮೇಲೆ ಕೈ ಹಾಕ್ದ. ನಾನು ಯಾರು ಅಂತ ನೋಡಿದ್ರೆ ಇವನೇ. ಅಷ್ಟೊತ್ತಿಗಾಗಲೇ ಒಂದು ಐವತ್ತು ಜನ ಬಂದುಬಿಟ್ಟಿದ್ರು. ನಾನಂದೆ, ನಿನ್ನಲ್ಲಿ ನಿಜವಾದ ಪ್ರೀತಿ ಇದ್ದರೆ ಐದೇ ಲೀಟ್ರ್ ಪೀಠ ನಿಂದೋಗುತ್ತೆ, ಯಾಕೆ ತರ್ಕ ಮಾಡ್ತೀಯ, ಸುಮ್ಮನೆ ನೋಡು ಅಂದ. ಅರ್ಥ ಆಯ್ತು ಸರ್ ಅಲ್ವಾ ಸರ್?
ಎನ್- ಎಂಥ ಮಾತಲ್ಲ ಅದು. ಕರೆಕ್ಟ್.
ಅವ್ನು ಯಾವ ಆಟ ಇದ್ದಾರೆ, what is my prestige, ಅವನೇ ಅವನು ನನ್ಗೆ ಹೇಳೋಕ್ಕೆ ಅಂದ್ಬಿಟ್ಟಿದ್ರೆ ನನ್ನಂಥ ಮೂರು ಕೈ ಇನ್ನೊಬ್ಬ ಇಲ್ಲ. ಕೈ ಮುಗಿದೆ, ಒಂದು ಬಕೆಟ್ ಹಿಂಗೆ ತೆಗೆದು ಹಿಂಗೆ ಹಾಕಿದ ತಕ್ಷಣವೇ ಪೀಠ ನೆನೀತು.
ಒಂದೇ ಬಗೆಡ
ಬಾ ಆ ಬಾ, ಅದಲ್ವಾ ಸರ್, ಅಲ್ವಾ ಸರ್.
ಅಣ್ಣ, ನಾವು ಸಂಕಟ ಬಂದಾಗ ವೆಂಕಟರಮಣ ಅಂತ ಒಂದು ಗಾದೆ ಮಾತು ಕೇಳ್ತೀವಿ. ಅಂದ್ರೆ ನಮ್ಗೆ ಯಾವಾಗ ಸಂಕಟ ಆಗುತ್ತೆ, ನಮ್ಗೆ ಯಾವಾಗ ನೋವಿರುತ್ತೆ, ನಾವು ನೆನಪಿಸ್ಕೊಳ್ತೀವಿ ಅಂತ. ಹಾಸಿಗೆ ಮೇಲಿದ್ದಾಗ ಯಾರನ್ನ ನೆನಪಿಸ್ಕೊಂಡ್ರಿ, ಬೈಕೊಂಡ್ರೆ ಏನಾದ್ರು, ಯಾಕಪ್ಪ ದೇವ್ರು ಇಷ್ಟೆಲ್ಲ ಮಾಡ್ತೀನಿ ನನಗೆ ಯಾಕೆ ಹಿಂಗೆ ಕೊಟ್ಟೆ ಅಂತ ಅನ್ಕೊಳ್ಳಿಲ್ವ ಸರ್?
ಸರ್ ನಾನು ಹಂಗೆ ನಮ್ಮ ಯಾಕೆಂದರೆ ನಾನು ನಮ್ಮ ಅವಧೂತರನ್ನ ಬೈಕೊಂಡೆ.
ಬೈಕೊಂಡ್ರಿ.
ಹಾಂ, ಗುರುಪೂರ್ಣಿಮೆ ಜುಲೈ ಹತ್ತನೇ ತಾರೀಕು ಗುರುಪೂರ್ಣಿಮೆ.
ಹಿಂದಿನ ದಿನ ರಾತ್ರಿ ಬಿದ್ದು
ನಿನ್ನ ನಿನ್ನ ಗದ್ದಿಗೆಗೆ ನಾನು ಪಂಚಾಮೃತ ಅಭಿಷೇಕ ಮಾಡಬೇಕು. ನನ್ನನ್ನು ಕಾಲು ಮುರಿದುಬಿಟ್ಟು ನೀನು ನನ್ನ ಮಗನ ಕೈಲಿ ಮಾಡಿಸ್ಕೊಂಬಿಟ್ಟಲ್ಲ, ನನ್ನ ಮೊಮ್ಮಗನ ಕೈಲಿ ಮಾಡಿಸ್ಕೊಂಬಿಟ್ಟಲ್ಲ. ನಲವತ್ತೊಂಬತ್ತು ಐವತ್ತು ವರ್ಷದ ಸೇವೆ ನಿನಗೆ ಇಷ್ಟ ಆಗಲಿಲ್ವ ತಂದೆ ನಿನಗೆ ಅಂತ ಅಂದ್ಕೊಂಬಿಟ್ಟಿದ್ದೀನಿ, ನೊಂದ್ಕೊಂಬಿಟ್ಟಿದ್ದೀನಿ. ಆಮೇಲೆ ಯಾರೋ ಒಬ್ಬರು ಬಂದು ನನಗಿಂತನೂ ತುಂಬ ಪರಮಜ್ಞಾನಿಗಳು ಒಂದು ಒಳ್ಳೆ ಮಾತು ಹೇಳಿದ್ರು, ದೊಡ್ಡಣ್ಣ ಯಾವುದೋ ದೊಡ್ಡದಾಗಬೇಕಾಗಿತ್ತು, ಚಿಕ್ಕದ್ರಲ್ಲಾಗಿದೆ.
ಚಿಕ್ಕದ್ರಲ್ಲಿ ಹೋಗಿದೆ.
ನಿನಗೆ ಅಪಘಾತ ಆಗಬೇಕಾಗಿತ್ತು ರಸ್ತೆ ಒಳಗೆ, ನಿನ್ಗೆ ಗೊತ್ತಿಲ್ಲ. ಮಹಾತ್ಮ ನವೆಂಬರ್ ಇಪ್ಪತ್ತೆಂಟನೇ ತಾರೀಕುವರೆಗೂ ಉಲ್ಟಾ ನಡೀತಾ ಇದ್ದಾನೆ, ಹಿಮ್ಮುಖನಾಗಿ ನಡೀತಾ ಇದ್ದಾನೆ.
ಓ, ನಿಮ್ಮ ಜಾತಕದಲ್ಲಿ ಇದೆಯಾ ಅದು?
ಹಾಂ, ಪುಷ್ಯ ನಕ್ಷತ್ರ, ಕರ್ಕಾಟಕ ರಾಶಿ, ಬಿ ಕೇರ್ಫುಲ್. ಒಳ್ಳೇದಕ್ಕೆ ಮಾಡಿಸಿದ್ದಾರೆ. ಎಲ್ಲೋ ರೂಮಲ್ಲಿ ಜಾರು ಬಿದ್ದಿದೆಯಾ, ಯಾರಿಗೂ ಗೊತ್ತಿಲ್ದಂಗೆ ಆಂಬುಲೆನ್ಸಲ್ಲಿ ಕರ್ಕೊಂಬಂದವ್ರೆ. ಮಾರನೇ ದಿವಸ ಬೆಳಿಗ್ಗೆ ಆಪ್ರೇಷನ್ ಮಾಡೋರು ಹತ್ತನೇ ತಾರೀಕು ಗುರುಪೂರ್ಣಿಮೆ ದಿವಸನೇ ಆಗಿದೆ. ನಿನ್ನ ಕಾಲಿಗೆ ಏನಾಗಲ್ಲ, ಚೆನ್ನಾಗಿ ಓಡಾಡ್ತೀಯ, ಇದಕ್ಕಿನ್ನ ಇನ್ನೇನು ಬೇಕು? ಆವಾಗ ನೀನು ಇಟ್ಟಂಗೆ ಬದುಕ್ತು ಕಣೆ ಗುರುವೆ, ನೀನು ಇಟ್ಟಂಗೆ ಬದುಕ್ತೀವಿ. ಹೌದು
ಎಷ್ಟು ಕಷ್ಟ ಅನಿಸ್ಬಿಡುತ್ತಲ್ಲ ಅದನ್ನು ರಿಕವರ್ ಆಗಿ ಒಂದು ಸ್ವಲ್ಪ ಮ್ಯಾನೇಜ್ ಮಾಡೋ ತನಕ ಬದುಕು ಬದುಕು.
ಹೌದು, ಹಾಂ, ತುಂಬ ಕಷ್ಟ ಅನಿಸ್ಬಿಡುತ್ತೆ. ಯಾಕೆಂದರೆ ಯಾರ ಮೇಲೂ ಡಿಪೆಂಡ್ ಆಗಬಾರ್ದು.
ಬಟ್ ಆದರೂ ನಮ್ಗೆ ಇಷ್ಟ ಇಲ್ಲದಿದ್ರೂ ಡಿಪೆಂಡ್ ಆಗಲೇಬೇಕಾದ ಅನಿವಾರ್ಯತೆಗಳು.
ಹೌದು, ಅನಿವಾರ್ಯತೆ ಇದು. ಹಂಗಾಗಿ ನಮ್ಮ ಮನೆಯವರಂತೂ ನಮ್ಮನ್ನು ಚೆನ್ನಾಗಿ ನೋಡಿಕೊಂಡ್ರು, ಗೊತ್ತದೆ, ಖುಷಿಯಾಗಿದ್ದೀನಿ, ಗೊತ್ತದೆ.
ಹ್ಞೂ
ಒಂದಿಷ್ಟು ಹೇಳ್ತೀನಿ ನಿಮಗೆ ನಾಗರಾಜ್,
ಹಾಂ, ಪ್ಲೀಸ್.
ಹರೀಶ್, ಏನು ಅಂತಂದರೆ
ಹಾಂ,
ಜೀವನದಲ್ಲಿ ಒಳ್ಳೆ ಸ್ನೇಹಿತರು ಸಿಗೋದಕ್ಕೆ, ಒಳ್ಳೆ ಸಂಬಂಧಿಕರು ಸಿಗೋದಕ್ಕೆ, ಒಳ್ಳೆ ನೆರೆಹೊರೆ ಸಿಗೋದಕ್ಕೆ, ಒಳ್ಳೆ ಹೆಂಡತಿ ಸಿಗೋದಕ್ಕೆ ಜನ್ಮಾಂತರದ ಪುಣ್ಯ ಬೇಕು.
ಹ್ಞೂ
ಹೌದು, ಕೆಲವ್ರನ್ನ ನೀವು ನೋಡಿಲ್ಲ, ದೇವರೆಲ್ಲ ಕೊಟ್ಬಿಟ್ಟು ಯಾವುದೋ ಒಂದು ಪೀಸ್ ಕಿತ್ತಾಕ್ಬಿಟ್ಟಿರ್ತಾನೆ.
ಹ್ಞೂ
ನಾನು ನನ್ನ ಫ್ರೆಂಡ್ ಒಬ್ಬರನ್ನ ನೋಡಿದೆ ಒಂದು ಕಾಲದಲ್ಲಿ, ನನ್ನ ಅರವತ್ತು ವರ್ಷದ ಗೆಳೆಯ ಒಬ್ಬ, ಅವನು ಯಾರು ಅಂತ ಬೇಡ, ಬರೀ ಯಾರಾದರೂ ಮನೆಗೆ ನೆಂಟರು ಬರಬಾರ್ದು ಅಂತ ಒದ್ದಾಡ್ತೀನಿ ಕಣೋ ಅನ್ನೋನು. ಯಾಕೆ ಹಾಂ ಅವ್ರ ಮನೆಗೆ.
ಯಾರೂ ಬರಲ್ಲ, ಯಾರೂ ಬರ್ತಿರ್ಲಿಲ್ಲ ಹಾಂ
ಯಾಕೆ ಅಂತಂದರೆ ಮನೇಲಿ ಬರೀ ಮುದ್ದೆ ಊಟ, ನೆಂಟರು ಬಂದರೆ ತಪ್ಪದಲ್ಲೇ ಅನ್ನ ಮಾಡ್ತಾರೆ ಅಂತ. ಅಂಥವನು ದೊಡ್ಡ ಶ್ರೀಮಂತನಾಗಬೇಡ.
ಬಾ.
ಅರ್ಥ ಆಯ್ತಾ? ಇವಾಗ ನಿನ್ಗೇನು ಅನಿಸುತ್ತೆ ಅವತ್ತಿಗೂ ಇವತ್ತಿಗೂ ಅಂತಂದರೆ, ಎಲ್ಲರೂ ಅವನ ಹತ್ರ ಸಹಾಯ ಬೇಡ್ಕೊಂಡೋದ್ರು ನಮ್ಮ ಅರಸೀಕೆರೆಯವರು. ನಾನು ಹೋಗಲಿಲ್ಲ ಅವ್ರ ಹತ್ರ. ಅರ್ಥ ಆಯ್ತಾ? ಒಂದು ದಿವಸ ಹೋದಾಗ ಏನಾಯ್ತು ಅಂತಂದರೆ, ದೇವರು ಎಲ್ಲದನ್ನು ಕೊಟ್ಟವನೇ, ತಿನ್ನೋ ಬಾಯಿ ಕಿತ್ಕೊಂಬಿಟ್ಟಕೊಂಡು ದೊಡ್ಡಣ್ಣ ಅಂತ. ಯಾಕೆ ಅಂತಂತಂದರೆ ಸಕ್ಕರೆ ಕಾಯಿಲೆ ಬಂದ್ಬಿಟ್ಟಿದ್ದೆ, ಬಿ ಪಿ ಶುಗರು ಇಂಜೆಕ್ಷನ್ ತಗೋಬೇಕು ಅಂತ.
ಬಿ ಪಿ ಶುಗರ್ ಎಲ್ಲ ಬಂದು
ನೋಡಿ ದೈವ ಹೆಂಗೆ ಕುಚೋದ್ಯ ಮಾಡುತ್ತೆ. ಏನು ಕೇಳ್ಕೊಬೇಡ ನೀನು ದೇವ್ರನ್ನ, ಬೆಳಗಾಗಿದ್ದ ಸುಮ್ಮನೆ ಆರೋಗ್ಯ ಕೊಡಪ್ಪ, ಯಾಕೆಂದರೆ ನಿನಗಿಂತನೂ ಬೇರೆ ದೊಡ್ಡವರು ಜಗತ್ತಿನಲ್ಲಿ ಇಲ್ಲ, ಗೊತ್ತಾಯ್ತಾ? ನೀನು ನನಗೆ ಆರೋಗ್ಯ ಕೊಟ್ಬಿಡು, ಅದಷ್ಟೇ ಸಾಕು, ನನಗೆ ಇನ್ನೇನು ಬೇಡ.
ನಂಗೊಂದು ವಿಷಯ ಗೊತ್ತಾಯ್ತು, ನೀವು ಇಷ್ಟೆಲ್ಲ ಆಸ್ಪತ್ರೆ ಬೆಡ್ ಮೇಲೆ ಬೆಡ್ ರೆಸ್ಟಲ್ಲಿ ಇದ್ರೂ ಕೂಡ ಪ್ರತಿದಿನದ ಬೆಳಗ್ಗೆ ಪೂಜೆ ಪುನಸ್ಕಾರ ಬಿಟ್ಟಿಲ್ಲ ನೀವು?
ಖಂಡಿತ ಬಿಡಲ್ಲ ಸರ್, ಬಿಡಬಾರ್ದು ಸರ್. ಊಟ ಹೆಂಗೆ ಬಿಟ್ಬಿಡ್ತೀರಾ? ನಿದ್ದೆ ಬಿಡ್ತೀರಾ? ಬಿಡಲ್ಲ ತಾನೇ. ಈ ಜೀವ ಇರೋವರೆಗೂ ನೀನು ನಮ್ಮ ಹತ್ರ ಸೇವೆ ತಗೋಬೇಕು, ಗೊತ್ತಾಯ್ತು? ಎಲ್ಲದಕ್ಕಿಂತನೂ ದರಿದ್ರನಾರಾಯಣನ ಸೇವೆ ಭಗವಂತನಿಗೆ ಭಾಳ ಇಷ್ಟ.
ಹ್ಞೂ
ನೀವು ಗೊತ್ತಿಲ್ಲ ಎಂತೆಂಥವ್ರು ಬರೋರು ನಮ್ಮ ಮಠಕ್ಕೆ.
ಓ
ಹಾಂ, ಏನಿಲ್ಲ ಕಣೋಗವ, ಯಾವ್ದಾದ್ರು ದೇವಸ್ಥಾನಕ್ಕೆ ಬೆಳಿಗ್ಗೆನೇ ಎದ್ದು ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಒಂಚೂರು ಕಸ ಹೊಡೆದು ಒಂದು ತೆಂಬಿಗೆ ನೀರು ಹಾಕಿ ಒಂದಿಷ್ಟು ರಂಗೋಲಿ ಬಿಟ್ಟು ಕೈ ಮುಗಿದು ಬಾ ತಾಯಿ ಒಳ್ಳೇದಾಕ ತೋಗೋ ಅನ್ನೋರು ನಮ್ಮ ಗುರುಗಳು.
ಹ್ಞೂ ಹ್ಞೂ ಹಾಂ
ಹೌದು, ಖಂಡಿತ ಒಳ್ಳೇದಾಗೋದು, ತಮಾಷೆಗಲ್ಲ.
ಆಗ್ತಿತ್ತು.
ಏನೇನು ನೋಡಿದ್ದೀನಿ ನಾನು, ನನ್ನನ್ನು ಮೂರ್ಖ ಅಂದ್ಬಿಡ್ತೀರ ನೀವು. ನಾನು ಅದನ್ನೆಲ್ಲ ಹೇಳ್ಬಿಟ್ರೆ ಒಂದು ದಿವಸ ನಾನು ಮಠದಲ್ಲಿದ್ದಾಗ ಕರೆದು ಹೇಳಿದ್ರು, ಈ ಮಠದಲ್ಲಿ ಏನೇನು ನೀನು ನೋಡ್ತೀಯಲ್ಲಪ್ಪ ಭಕ್ತರ ಜೊತೆ ನಾನು ಮಾತಾಡೋದು ಇದಾಗೋದೆಲ್ಲ, ಹೊರಗಡೆ ಎಲ್ಲೂ ಹೇಳಕ್ಕೆ ಹೋಗ್ಬೇಡ ಮುಂದೊಂದು ದಿವಸ.
ಹಾಂ ಹಾಂ
ಯಾಕೆಂದರೆ ದೈವ ರಹಸ್ಯ ಕಣೋ, ನಿನ್ನನ್ನು ಹುಚ್ಚ ಮೂರ್ಖ ಅಂತಾರೆ, ಆಡ್ಕಣ್ಣಾಗ್ತಾರೆ ಹಿಂದ್ಗಡೆ, ಬೇಡ ಹೇಳ್ಬೇಡ.
ಹಾಂ
ಹೌದು, ಅಂಥ ಗುರುವಿಂದು ದರ್ಶನ ಭಾಗ್ಯ ನನಗೆ ಸಿಗುತ್ತೆ ಅಂದರೆ ಸಾಕ್ಷಾತ್ ದತ್ತಾತ್ರೇಯ. ನಿಮ್ಗೆ ಇನ್ನೊಂದು ವಿಷಯ ಜ್ಞಾಪಕ ಬಂತು ನನಗೆ ಹೇಳ್ತಾ ಇದ್ದೀನಿ.
ಹಾಂ
ಯಾಕೆಂದರೆ ನನ್ನ ದೃಷ್ಟಿಯೊಳಗೆ ಪೇಜಾವರ ಶ್ರೀಗಳು ಅಂದರೆ ಎರಡು ಮಾತಿಲ್ಲ, ಸಾಕ್ಷಾತ್ ದತ್ತಾತ್ರೇಯ. ಕರೆಕ್ಟಾ?
ಬಾಂಬೆಗೆ ಹೋಗಿದ್ವಿ ನಾವು, ಯಾವುದೋ ಕೆಲಸಕ್ಕೆ ಹೋಗಿ ಬಾಂಬೆಯಿಂದ ಬರಬೇಕಾಗಿದ್ರೆ ಏನಾಯಿತು ಅಂದರೆ, ಭಕ್ತರ ಮನೆಗೆ ಬಂದಿದ್ರು ಅಂತ ಕಾಣುತ್ತೆ.
ಹ್ಞೂ.
ಕರ್ಕೊಂಬಂದವ್ರನ್ನ ಏರ್ಪೋರ್ಟಲ್ಲಿ ಬಿಟ್ಟರು. ಏರ್ಪೋರ್ಟ್ ಬಾಗಿಲಲ್ಲಿ ಬಿಟ್ಬಿಟ್ಟು ಅವ್ರೇನು ಮಾಡಿದ್ರು ಏನು ಮಾಡಿದ್ರು, ಅವ್ರು ನೋಡಿದ ತಕ್ಷಣ ನಾನು ನೋಡಿದೆ, ಸೆಕ್ಯೂರಿಟಿ ಅವರೆಲ್ಲ ಚೆಕ್ಕಿಗೆ ಬಂದಾಗ ನಾನು ಸೂಟ್ ಕೇಸ್ ಅದನ್ನೆಲ್ಲ ಇಟ್ಬಿಟ್ಟು ದೀರ್ಘದಂಡ ನಮಸ್ಕಾರ ಮಾಡಿದೆ. ಏಕೆಂತಂದರೆ ನಮಸ್ಕಾರದಲ್ಲೂ ಯಾವ ನಮಸ್ಕಾರ ಅನ್ನೋದು ಭಾಳ ಮುಖ್ಯ ಆಗುತ್ತೆ, ಅರ್ಥ ಆಯ್ತಾ? ದೀರ್ಘದಂಡ ನಮಸ್ಕಾರ ಮಾಡಿ ಅವ್ರದ್ದು ಆ ಆಸನ ಕೂತ್ಕೊಳ್ಳೋದಿರುತ್ತಲ್ಲ ಅದನ್ನ ಇಸ್ಕೊಂಡು, ಅದೊಂದು ಸಣ್ಣ ಬ್ಯಾಗ್ ಇಸ್ಕೊಂಡು, ನನ್ನ ಬ್ಯಾಗ್ ಎತ್ಕೊಂಡು ಬಂದೆ. ಸೆಕ್ಯೂರಿಟಿ ಅವ್ರು ನೋಡ್ಬಿಟ್ಟು ಒಳಗಡೆ ಬಿಟ್ಟರು. ಪುಣ್ಯಕ್ಕೆ ಫ್ಲೈಟಲ್ಲಿ ಬಂದಾಗ ಏನಾಯಿತು, ಪಕ್ಕ ಪಕ್ಕದಲ್ಲೇ ಬಂತು.
ಓ ಸೀಟು.
ಹಾಂ, ಅವ್ರಿಗೆ ಆರಿಸಿ ಮೊದಲು ಕೂರಿಸಿ ಸಾಮಾನೆಲ್ಲ ಇಟ್ಟು, ಗೊತ್ತಾಯ್ತಾ, ಐವತ್ತೈದರಿಂದ ಒಂದು ಗಂಟೆ
ಹಾಂ ಹಾಂ ಜೊತೆಗೆ ಪ್ರಯಾಣ.
ಪ್ರಯಾಣ ಮಾಡು ಅವ್ರ ಪಕ್ಕದಲ್ಲಿ ಕೂತ್ಕೊಂಡು. ಗುರುವೇ, ನನ್ನ ದೃಷ್ಟಿ ನೀವು ದತ್ತಾತ್ರೇಯವ್ರು ನಿಮ್ಮನ್ನ ಹೆಂಗೆ ಕೂತ್ಕೊಳ್ಳೋದು, ಅದೆಲ್ಲ ಬಿಟ್ಟಕ್ಕ ಮಾರಾಯ ಕೂತ್ರು.
ಅವರು.
ಹೌದು ಸರ್, ಜೀವನದಲ್ಲಿ ಇದಕ್ಕಿಂತನೂ ಅದೃಷ್ಟ ಇನ್ನೇನು ಬೇಕು ಸರ್?
ಹ್ಞೂ.
ಹಾಂ, ನೀವು ಮಯೂರ ಸಿಂಹಾಸನದ ಮೇಲೆ ಕೂರಿಸೋದಕ್ಕಿಂತನೂ ಒಬ್ಬ ಗುರುವಿನ ಜೊತೆ ನಾವು ಕೂತ್ಕೊಂಡು ಬಂದಲ್ಲ. ಅದಾದಮೇಲೆ ಸುಮಾರು ಆರು ಏಳು ವರ್ಷ ಕಳೆದ ಮೇಲೆ ಮಠಕ್ಕೋದ್ರೆ, ದೊಡ್ಡಣ್ಣ ನೀ ಅಂತದ ಅಲ್ಲಿ ನಿಂತಿರೋದು, ಬಾಯ್ಲಿ ಸರ್.
ಅಲ್ಲಿ ಏನು ಪ್ರೀತಿ ಅಲ್ಲ,
ಆನಂದ ಆಗೋಯ್ತು ಸರ್, ಆನಂದ ಆಗೋಯ್ತು.
ನೆನ್ಪಿಟ್ಕೊಂಡಿದಾರಲ್ಲ ಅವರು.
ಹೌದು, ಅಷ್ಟು ಕೋಟಿ ಜನ ನೋಡಿದ್ರು ಜ್ಞಾಪಕದಲ್ಲಿ ಇಟ್ಕೊತಿಲ್ಲ.
ಹೌದು.
ಅದಕ್ಕೇ ದೈವಾಂಶ ಸಂಭೂತರು ಅಂತ ಕರೆಯೋದು ಅಲ್ವಾ ಸರ್?